ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಎಲ್ಲ ಮಕ್ಕಳುಗಳು ದಯವಿಟ್ಟು ನಿಮ್ಗೆ ತಂದಿರೋದು ಕೆಳಗಿಳಿರಿ, ಕೊಡ್ತಾರೆ. ಹಾಗೆ ಬಿರಿಯಾನಿ ಹತ್ರ ಯಾರ್ಯಾರು ಇದ್ದೀರಾ, ಸೊ ಯಾರು ಹಠ ಮಾಡ್ದಿರಾ, ಸೊ ಲೇಡೀಸ್ ಮತ್ತೆ ಜೆಂಟ್ಸ್, ಸೊ ಅವ್ರಿಗೆ ಎರಡು ಲೈನ್ ಇದೆ, ಆ ಲೈನ್ ಅಲ್ಲಿ ಹೋಗಿ ಬಿರಿಯಾನಿ ತಗೊಳ್ಳಿ. ಯಾರೆಲ್ಲ ನಿಮ್ಗೆ ಕೊಡೋದು, ಓಕೆ? ನಿಮ್ಗೆ ಬರೋದೆಲ್ಲ ನಿಮ್ಗೆ ತಂದಿರೋದು, ಓಕೆ?
ಏ, ಹೋಗು.
ಎಲ್ಲಾದರೂ ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು. ಅದೇ ರೀತಿ ಎಲ್ಲಾದರೂ ಇರಿ, ಎಂತಾದರೂ ಇರಿ, ಈ ಬಜರಂಗಿ ಜೊತೆ ಇರಿ ಅಷ್ಟೇ. ಹಾ.
ಈ ಕಾರ್ಯಕ್ರಮಕ್ಕೆ
ಸರಿ ಅಣ್ಣ.
ಹಲೋ. ನಮ್ಮ ದೊಡ್ಡ ಕೆಳಪದ ಮೋಟರ್ ಕೆಲಸಗಳನ್ನ ಗುರುತಿಸ್ಬಿಟ್ಟು ಈಗ
Thank you, thank you. ಅಣ್ಣ, ಮಾತಾಡ್ತೀನಿ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ.
ನಮಸ್ಕಾರ, ಪೂರಕವಾದ ಧನ್ಯವಾದಗಳು. ಏನಪ್ಪಾ ಅಂದ್ರೆ ಇಲ್ಲಿ ಸೇರಿ ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ ಕನ್ನಡ ರಾಜ್ಯೋತ್ಸವ ಮಾಡೋಕ್ಕೆ. ಆದ್ರೆ ಇಲ್ಲಿ ಬಂದಾಗ ನೋಡಿದಾಗ ಪ್ರತಿಯೊಂದು ಎಲ್ಲ ಹೆಣ್ಮಕ್ಳು ಸೇರಿ ರಂಗೋಲಿ ಹಾಕಿ, ಆ ರಂಗೋಲಿಗಳಲ್ಲಿ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಹೆಚ್ಚಾಗಿ ಚೆನ್ನಾಗಿ ಕಾಣ್ತಾ ಇದ್ವು. ಆದ್ರೆ ಅದರಲ್ಲಿ ಎಲ್ಲರೂ ಸೇರಿ ಒಂದು ನಾವು ಮೂರು ಜನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದ್ರೆ ಯಾರು ಬೇಜಾರಾಗಿದೆ, ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಭಾಗವಹಿಸ್ಕೊಳ್ಳೋಕೆ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗಿ ಆ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿ ಅಂತ ಹೇಳಿ ಈ ಮುಖಾಂತರವಾಗಿ ಬಜರಂಗಿ ಬಲಿಯವರಿಗೆ ನನ್ನ ವೈಯಕ್ತಿಕ ಹೃತ್ಪೂರ್ವಕ ಧನ್ಯವಾದಗಳಂತ ಹೇಳ್ತೇನೆ.
ಈ ಲೈನ್ ಒಂದು, ಈ ಲೈನ್ ಲೈನ್ ಮಾಡ್ಕೊಡ್ರಿ. ಏಯ್, ಇಳೀರ ಕೆಳಗಡೆ. ಮಂಜು ಒಂದ್ ಸನ್ಮಾನ ಮಾಡಿ. ಮಂಜು. ಇನ್ನೊಂದಿದೆ, ಇನ್ನೊಂದು ಹಾರ ಇದೆ ನೋಡು. ಒಂದ್ ಸ್ವಲ್ಪ ಸೈಡ್ ಮೇಲ್ ಬಂದ್ರೆ ಜನಗಳು ಇವ್ರು ಯಾವಾಗೂ ನಮ್ಮ ಜೊತೆ ನಿಂತ್ಕೊಂತಾರೆ. ಅವರು ಯಾವಾಗೂ ನಮ್ ಜೊತೆ ಇರ್ಲಿ. ನಮ್ ಕಾರ್ಯಕ್ರಮಕ್ಕೆ ಇಷ್ಟು ಸಪೋರ್ಟ್ ಮಾಡ್ತೀರಾ, ಇನ್ನ ಸ್ವಲ್ಪ ಹೆಚ್ಚಿಗೆ ಮಾಡಿ. ಒಂದ್ ಜೋರ ಚಪ್ಪಾಳೆ. ಫೋಟೋ ಹಿಡೀರ, ಒಂದ್ ಫೋಟೋ ಹಿಡೀರ, ಫೋಟೋ ಹಿಡೀರ, ಅವ್ರು ಕಳ್ಸೋಣ. ಫೋಟೋ ಹಿಡೀರಿ, ಹಿಂಗಿಡಿ, ಉಲ್ಟಾ ಹಿಡಿ. ಹಾ, ಮುರಳಿಯವರಿಗೆ ನಮ್ಮ ಸಂಘದ ಪರವಾಗಿ ಒಂದು ಹೂವಿನ ಹಾರವನ್ನು ಅರ್ಪಿಸ್ತಾ ಇದೀವಿ. ಒಂದು ಜೋರ ಚಪ್ಪಾಳೆ ಇರ್ಲಿ. Thank you ಮಂಜು ಅವರೇ. ಎಲ್ಲ. ಹಾ, ಒಂದಿನ ಇರ್ಲಿ. ನಾಳೆ ಎಲ್ಲ ನನಗೂ ಸುಸ್ತು. 3 ದಿನ ಆಯ್ತು ಮನೆಗೆ ಹೋಗಿಲ್ಲ ನಿಜವಾಗ್ಲು.
ದೇವರಾಣೆಗೂ ಬಂದಿಲ್ಲ ಅವ್ರ ನಮ್ಮ ಮನೆಗೆ.
ನಿಜ. ಏಯ್ ಗಜಾ ಬಾಯ್ಸ್, ಎಲ್ಲಿದ್ದೀರಪ್ಪ?
ಇವತ್ತಿನ ದಿನ
ಯಾರಿಲ್ವಾ? ಓಕೆ.
ತಲೆ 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 ಅಂತ.
ಮೊಬೈಲ್.
ನೋಡ್ರಿ, ಇವನೇ ನೋಡ್ಕೊಳ್ರಿ, ಸಿಕ್ಕಿರ್ರೆ.
ರಾಜೇಂದ್ರ.
ತಪ್ಪು ಮಾಡಿರೋದಕ್ಕೆ.
ರಾಜೇಂದ್ರ.
ಇಲ್ಲಾಂದ್ರೆ ತಲೆ ಎತ್ಕೊಂಡು ಮಾತಾಡು.
ಏಯ್. ಕೊಡ್ಬೇಡಣ, ಒಂದ್ ನಿಮಿಷ ಇರು. ಏಯ್.
ಹೋಗು.
ಬರ್ರಿ. ಎರಡೆರಡು ನೋಡ್ಕೊ. ಏನೋ ಬರ್ದು. ಏಯ್, ಮೇಲೆ, ಏಯ್ ಏಯ್.